So civil services examination ಅಂದ ತಕ್ಷಣ ಭಾಳಷ್ಟು ಜನ ಫಸ್ಟಿಗೆ ಹೆದರ್ಕೊಂಡ್ಬಿಡ್ತಾರೆ. That is where the problem starts. ನಾವು ಹೆದರ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಭಾಳ ಸಂತೋಷವಾಗಿ ಅದು ಏನಿದೆಯೋ ಅದನ್ನು ಎಕ್ಸಾಮ್ನ ನಾವು ಧೈರ್ಯವಾಗಿ ಎದುರಿಸ್ಬೇಕಾಗತ್ತೆ. ಬಟ್ ಏನಾಗುತ್ತೆ ಅಂದರೆ, ಎಕ್ಸಾಮಿನೇಷನ್ ಯಾವತ್ತೂ ಒಂದು ದಿನದ ಪ್ರಿಪ್ರೇಷನ್ ಅಲ್ಲ. Examination is always life long preparation. We are preparing for like next thirty years ಅಥವಾ ತರ್ಟಿ ಫೈವ್ ಇಯರ್ಸ್ ನಾವು ಯಾವಾಗಲೂ ಈ ಎಕ್ಸಾಮಿನೇಷನ್ ಪಾಸ್ ಆಗೋದು. ಸೊ ಒಂದು ವಿದ್ಯಾರ್ಥಿ ಐದನೇ ಕ್ಲಾಸ್ ಅಥವಾ ಒಂದನೇ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತಾರಲ್ಲ, ಆಗ್ಲೇ ಏನು ಸಿವಿಲ್ ಸರ್ವಿಸ್ಗೆ ಅಂತ ಓದೋ ಅಂತ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ನಾವು ಓದುವ ರೀತಿ ಯಾವಾಗ್ಲೂ ಯಾವುದೇ ಪ್ರೊಫೆಷನ್ಗೆ ಹೋದ್ರೂ ನಾವು ಸಕ್ಸಸ್ಫುಲ್ ಆಗಿ ಬರುವಂತಹ ಒಂದು ರೀತಿಯಲ್ಲಿ ಓದಬೇಕಾಗುತ್ತೆ. ಅದು ಹೇಗೆ? ಫಾರ್ ಎಕ್ಸಾಂಪಲ್, ಈಗ ಆರನೇ ಕ್ಲಾಸ್ ಇಲ್ಲ ಏಳನೇ ಕ್ಲಾಸಿಗೆ ಬಂದಾಗ ಸೈನ್ಸು ಅಥವಾ ಈಗೇನು environmental science, mathematics, social studies ಅಂತ ಇರುತ್ತೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಅದನ್ನು ನಾವು ಯಾವಾಗ್ಲೂ ನಿಜ ಜೀವನದಲ್ಲಿ ನಮ್ಮ ಎದುರುಗಡೆ ಕಾಣ್ತಾ ಇರುವಂಥದ್ದು ಅಥವಾ ನಾವು ಅದನ್ನ ಇಂಪ್ಲಿಮೆಂಟ್ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ಲಿಂಕ್ನ ಮನಸ್ಸಲ್ಲಿ ಬೆಳೆಸ್ಕೊತ ಹೋಗ್ಬೇಕಾಗುತ್ತೆ.
Sound sound sound.
ಮತ್ತೆ ನಾವು ಯಾವಾಗ್ಲೂ ಈ ಕಷ್ಟಪಟ್ಟು ಓದ್ಕೋಬಾರ್ದು, ಇಷ್ಟಪಟ್ಟು ಓದ್ಬೇಕು. ಈ ಕಷ್ಟಪಟ್ಟು ಯಾವಾಗ ಓದ್ತೀವಿ ಅಂದ್ರೆ, ಈಗ ಬಯಾಟ್ ಮಾಡಬೇಕು, ನಾಳೆ ಐದು ಮಾರ್ಕ್ಸ್ ಒಂದು ಎಕ್ಸಾಮ್ ಬರುತ್ತೆ, ಹತ್ತು ಮಾರ್ಕ್ಸಿಗೆ ಒಂದು ಕ್ವಶನ್ ಬರುತ್ತೆ, ನಾವು ಎಕ್ಸಾಮ್ ಅಲ್ಲಿ ಅರವತ್ತು ಎಪ್ಪತ್ತು ಎಂಬತ್ತು ಮಾರ್ಕ್ಸ್ ತೆಗೆದ್ಬಿಟ್ರೆ ಸಾಕಪ್ಪ. ಆ ಥರ ನಾವು ಓದಕ್ಕೆ ಶುರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸ್ ಆಗ್ಲಿಕ್ಕಾಗಲ್ಲ. ಆಮೇಲೆ ಕಷ್ಟಪಡಬೇಕಾಗುತ್ತೆ. ಸೊ ಓದ್ಬೇಕಾದ್ರೆ ನಾವು ಯಾವ ಥರ ಇರಬೇಕು? ಯಾವುದೇ ಒಂದು ವಸ್ತು, ಈಗ ಫಾರ್ ಎಕ್ಸಾಂಪಲ್ ರಾಕೆಟ್ ಬಗ್ಗೆ ಹೇಳ್ತಾರೆ, ಸಿಂಗಲ್ ಏನದು ಅನ್ನೋದನ್ನ ಈಗ ನಮ್ಮ ರಿಯಾಲಿಟಿಲಿ ಏನಿದೆ, ಇವತ್ತಿನ ದಿನದಲ್ಲಿ ಏನು ಟೆಕ್ನಾಲಜಿ ಇದೆ ಅನ್ನೋದು ಈಗೆಲ್ಲ ವಿಕಿಪೀಡಿಯಾ ಆನ್ಲೈನ್ ಎಲ್ಲೋದ್ರೂ ಸಿಗುತ್ತೆ. ಸೊ ಅದನ್ನ ನಾವು ರಿಲೇಟ್ ಮಾಡ್ಕೊಳಕ್ ಶುರು ಮಾಡ್ಬೇಕು. ಯಾಕೆ ಇದನ್ನ ನಾವು ಕಲಿತಾ ಇದೀವಿ? ಎಜುಕೇಶನ್ ಅಂತಂದ್ರೆ ನಾವು ಜೀವನ ಮಾಡ್ಲಿಕ್ಕೆ ಬೇಕಾಗಿರುವಂತ ಕೆಲವೊಂದು ಅಂಶಗಳನ್ನ ಹೇಳ್ಕೊಡೋದೇ ಎಜುಕೇಶನ್. ಸೊ ಲಿಟ್ರಸಿಗೂ ಎಜುಕೇಶನ್ಗೂ ಡಿಫ್ರೆನ್ಸ್ ಇದೆ. ನಾವು ಮಾಡ್ಬೇಕಾಗಿರೋದೇನು? ಎಡ್ಯುಕೇಟ್ ಆಗಬೇಕು. ಸೊ ಎಜುಕೇಟ್ ಆಗಬೇಕು ಅಂತಂದ್ರೆ ಏನು? ರಿಯಾಲಿಟಿ ಮಾಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಫಾರೆಸ್ಟ್ ಬಗ್ಗೆ ಓದ್ತೀವಿ. ಸೊ ನಮ್ಮ ಸುತ್ತಮುತ್ತಲು ನಾವೆಲ್ಲರೂ ಫಾರೆಸ್ಟಿಗೆ ಹೋಗಿರ್ತೀವಿ, ನೋಡಿರ್ತೀವಿ. ಸೊ ಯಾವ ತರ ಫಾರೆಸ್ಟ್ ಇದೆ, ಈ ಇಲ್ಲಿ ಯಾವ ತರ ಫಾರೆಸ್ಟ್ ಇದೆ, ಇಂಡಿಯಾದಲ್ಲಿ ಬೇರೆ ಬೇರೆ ಕಡೆ ಯಾವ ತರ ಫಾರೆಸ್ಟ್ ಇದೆ, ಯಾಕೆ ಆ ತರ ಫಾರೆಸ್ಟ್ ಆಯ್ತು, ಮತ್ತೆ ಅದಕ್ಕೂ ಮಳೆಗೂ ಯಾವ್ದಾರ ಆಧಾರ ಇದೆಯಾ, ಅದಕ್ಕೊಂದು ರಿಲೇಷನ್ಸ್ ಇದೆಯಾ, ಗುಡ್ಡಗಾಡುಗಳಲ್ಲಿ ಯಾವ ತರ ಫಾರೆಸ್ಟ್ ಇರುತ್ತೆ, ಮತ್ತೆ ಪ್ಲೇನ್ ಲ್ಯಾಂಡ್ಸ್ ಅಲ್ಲಿ ಯಾವ ತರ ಫಾರೆಸ್ಟ್ ಇರುತ್ತೆ, ಇದೆಲ್ಲದೂ ನಾವು ಓದ್ರಲ್ಲಿ ನಮಗೆ ಹೇಳ್ಕೊಡ್ತಾ ಇರ್ತಾರೆ. ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಎಲ್ಲ ಇರುತ್ತೆ. ಬಟ್ ನಾವು ಅದನ್ನ ಯಾವಾಗ್ಲೂ ಫೇಲ್ಯೂರ್ ಎಲ್ಲ ಆಗ್ತದೆ ಅಂದ್ರೆ, ಬರೀ ಎಕ್ಸಾಮ್ಗೆ ಅಂತ ಏನೋ ಒಂದು ಫಾರೆಸ್ಟ್ ಒಂದು ನಾಲ್ಕು ಓದ್ಕೊಂಡ್ಬಿಡೋದು, ಅದನ್ನ ಹೋಗಿ ಬರ್ದ್ಬಿಟ್ಟು ನಾಳೆ ನೆಕ್ಸ್ಟ್ ಡೇ ಎಕ್ಸಾಮ್ ಆದ ತಕ್ಷಣ ಮರ್ತು ಬಿಡೋದು. ಅದನ್ನೇ ಆ ಮರೆಯ ಬದಲಿ ನಾವು ರಿಯಾಲಿಟಿ ಆಫ್ ಲೈಫ್ ಅಲ್ಲಿ ಅದನ್ನ ಮ್ಯಾನ್ ಮ್ಯಾಚ್ ಮಾಡ್ಕೋತಾ ಹೋದಾಗ ನಮ್ದು ಎಜುಕೇಶನ್ ಸಾರ್ಥಕತೆನೂ ಬರುತ್ತೆ. ಮತ್ತೆ ಈ ತರ ಎಕ್ಸಾಮಿನೇಷನ್ ಯಾವ್ದು ತಗೊಂಡ್ರು ನಾವು ನೆಕ್ಸ್ಟ್ ಈಸಿಯಾಗಿ ಪಾಸ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಈಗ ಒಂದು ಟಿವಿ, ಎಲ್ಲಾರ ಮನೇಲೂ ಟಿವಿ ಇದೆ. ಟಿವಿ ಇಲ್ದಂಗೆ ಇರೋರಿಗೆ ಆಲ್ಮೋಸ್ಟ್ ಬಹಳ ಕಡಿಮೆ ಪರ್ಸೆಂಟೇಜ್. ಸೊ ಟಿವಿ ಅಂತ ಅಂದ ತಕ್ಷಣ ನಾವು ನಮ್ಮ ಕಣ್ಣೆದುರಿಗೆನೆ ಟಿವಿಗಳದ್ದು ಸೈಜ್ಗಳು ಚೇಂಜ್ ಆಗ್ತಾ ಬಂದಿದೆ. ದಪ್ಪ ಇತ್ತು ಟಿವಿ ಮುಂಚೆ, ಈಗ ಸಣ್ಣ ಆಗಿದೆ. So what is the difference in technology? ಏನಾಗ್ತಾ ಇದೆ ಈಗ, ಲೇಟೆಸ್ಟ್ ಮಾಡೋದು ಯಾವ್ದು ಬಂದಿದೆ ಏನು?
ಅನ್ನಂತ ಕೆಲವೊಂದು ವಿಚಾರಗಳನ್ನ ನೀವಾಗಿ ನೀವೇ ಹುಡ್ಕೋಬೇಕಾಗತ್ತೆ. ಅದು ನಾವು ದಿನನಿತ್ಯ ನೋಡುವಂತಹ ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ವಸ್ತುಗಳಲ್ಲಿ ಆ ಒಂದು ಎಜುಕೇಶನ್ ಅಡಗಿರುತ್ತೆ. ಈಗ ನೀವು ಬಟ್ಟೆ ಹಾಕೋತಿರ್ತೀರಾ, ಬಟ್ಟೆಯಲ್ಲಿ ಬಹಳ ಹಲವಾರು ವೆರೈಟೀಸ್ ಇರುತ್ತೆ. ನಾವೆಲ್ಲ ಸೆಲೆಕ್ಷನ್ ಮಾಡಕ್ ಹೋಗ್ತೀವಿ. ಕಾಟನ್ ಅಂದ್ರೆ ಏನು, ಪಾಲಿಸ್ಟರ್ ಅಂದ್ರೆ ಏನು, ಟೆರಿಕಟ್ ಅಂದ್ರೆ ಏನು, ಯಾ ಸಿಲ್ಕ್ ಅಂದ್ರೆ ಏನು, ಹೇಗೆ ಅದ್ರದ್ದು ಉತ್ಪಾದನೆ ಆಗುತ್ತೆ, ಎಲ್ಲಿಂದ ಉತ್ಪಾದನೆ ಆಗುತ್ತೆ, ಎಲ್ಲಿ ಪ್ರೊಡಕ್ಷನ್ ಆಗುತ್ತೆ. ಸೊ ಒಂದು ಸಣ್ಣ ವಿಚಾರದಲ್ಲಿ ನಮಗೆ ಎಷ್ಟೊಂದು ನಾಲೆಡ್ಜ್ ನಾವು ಗೇನ್ ಮಾಡ್ಕೋಬಹುದು. ಅದೇ ತರ ಈಗ ನೀವೆಲ್ಲ ಗಾಡಿ ಓಡಿಸ್ತಾ ಇರ್ತೀರಾ, two wheelers, four wheelers, six wheelers ಎಲ್ಲದರಲ್ಲೂ ನೀವು ಅಡ್ಡಾಡ್ತೀರಾ, ಬಸ್ಸಲ್ಲಿ ಅಡ್ಡಾಡಿರ್ತೀರಾ. ಸೊ ಇವಾಗೆಲ್ಲ ಬರ್ತಿರುತ್ತೆ Bharat stage four, Bharat stage five, six. ಏನ್ ಹಿಂಗಂದ್ರೆ ಯಾ ಯಾಕೆ ಆ ತರ ವಿಂಗಡಣೆ ಮಾಡಿದ್ದಾರೆ ಏನು, ಮತ್ತೆ ಡೀಸೆಲ್ ಇಂಜಿನ್ ಇರುತ್ತೆ, ಪೆಟ್ರೋಲ್ ಇಂಜಿನ್ ಇರುತ್ತೆ, what is the difference? So ಈ ತರ ಪ್ರತಿನಿತ್ಯ ನಾವು ನೋಡುವಂತಹ ಕೆಲವೊಂದು ವಸ್ತುಗಳು ಮತ್ತು ನಮ್ಮ ಅನುಭವಗಳನ್ನ ಆಧಾರಿತವಾಗಿ ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೋತಾ, ನಮ್ಮ ನಾವೇ ಕಲಿಕೆಯನ್ನ ಮಾಡ್ಕೋತಾ ಹೋಗ್ತಾ ಇರಬೇಕು. ಅದು ಒಂದು ಕಡೆ. ಮತ್ತೆ ನಾವ್ ಏನು ಓದುತ್ತಾ ಇದೀವಿ ನಮ್ಮ ಸಿಲೆಬಸ್, ಅದನ್ನ ಚೆನ್ನಾಗಿ ನಾವು ಅರ್ಥ ಮಾಡ್ಕೊಂಡು ಓದ್ಕೊಂಡು, ಬಹಳ ಇಷ್ಟಪಟ್ಕೊಂಡು ಓದ್ಕೊಂಡು, ಆ ಸಿಲೆಬಸ್ ಅಲ್ಲಿ ಇರುವಂತ ಕೆಲವೊಂದು ವಿಷಯಗಳನ್ನ ನಾವು ಇನ್ ರಿಯಾಲಿಟಿ ಆಫ್ ಲೈಫ್ ಅಲ್ಲಿ ಹೇಗೆ ನಾವು ಅದನ್ನ ಆಸ್ ಎ ಆಬ್ಜೆಕ್ಟ್ ನಾವು ಅದನ್ನ ನೋಡ್ಬೋದು, ಹೆಂಗೆ ರಿಲೇಷನ್ ಮಾಡ್ಬೋದು ಅಂತ. ಸೊ ಇಷ್ಟೆಲ್ಲ ನಾವು ಓದ್ಬೇಕಾದ್ರೇನೆ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೋತಾ ಬಂದಾಗ ನಿಮಗೆ ನಾಳೆ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ಬೋದು, ಇಲ್ಲ ಜೀವನನೇ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಿಮ್ಗೆ ಯಾವುದೇ ತರ ಪ್ರಾಬ್ಲಮ್ಸ್ ಫೇಸ್ ಆಗೋದಿಲ್ಲ. ನಿಮ್ಗೆ ಅದು ಕಷ್ಟ ಅಂತ ಒಂದು ಒಂದು ಯಾವುದೇ ವಿಚಾರದಲ್ಲೂ ಅನ್ಸೋದಿಲ್ಲ. That is my first thing. ಎರಡನೇದೇನಂದ್ರೆ, ನಾವು ಶಾಲೆಯ ಕಲಿಕೆಯಲ್ಲಿ ಈ ಗುರು ಹಿರಿಯರಿಗೆ ಗೌರವ ತುಂಬಾ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ನಮ್ಮ ಲೈಫನ್ನ ಮೋಲ್ಡ್ ಮಾಡ್ಲಿಕ್ಕೆ ತುಂಬಾನೇ ಸಹಾಯ ಮಾಡಿರ್ತಾರೆ. ಸೊ ಆ ವಿಚಾರ ನೀವೆಲ್ಲರೂ ಮನಸ್ಸಲ್ಲಿ ಇಟ್ಕೊಳ್ಳಿ. ಗುರು ಹಿರಿಯರಾಗಿರ್ಬೋದು, ತಂದೆ ತಾಯಿಗಳಿರ್ಬೋದು, ಅಥವಾ ನಿಮ್ ಫ್ರೆಂಡ್ಸ್ ಇರ್ಬೋದು, ಅದರಲ್ಲಿ ಒಳ್ಳೆ ಆ, ಒಂದು ಫ್ರೆಂಡ್ಶಿಪ್ ಕೂಟಗಳನ್ನ ನೀವು ಮಾಡ್ಕೊಳೋದಿರ್ಬೋದು, ಅದನ್ನೆಲ್ಲ ನೀವು ಥಿಂಕ್ ಮಾಡ್ಕೊಂಡು ಮಾಡ್ಬೇಕಾಗತ್ತೆ. ಇದು ನನಗೆ starting just as an introduction. ಈಗ ನಮ್ಮ ಸ್ನೇಹಿತರ ಕ್ವಶನ್ ಕೇಳ್ಬೋದು.
Thank you sir, thank you. ಪ್ರಶ್ನೆಗಳನ್ನ ಕೇಳಬೇಕು ಅಂದ್ರೆ ತುಂಬಾ ಕುತೂಹಲದಿಂದ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಸರ್, ನೀವು ಕರ್ನಾಟಕದವರು, ಕೇರಳದಲ್ಲಿ ಕೆಲಸ ಮಾಡುವಾಗ ಹೇಗಿತ್ತು ಅನುಭವ ಅಂತ ಒಂದು ಕುತೂಹಲದ ಪ್ರಶ್ನೆ ಕೇಳ್ತಾ ಇದ್ದಾರೆ.
<laughs> ಹೇಗಿತ್ತು ಅಂತಂದ್ರೆ, ಇಂಡಿಯಾ ದೇಶದಲ್ಲಿ ಒಂದು ಭಾಗ ಕೇರಳ, So ಅದು ಚೆನ್ನಾಗೇ ಇತ್ತು.
ಹಾ sir.
ಈಗ ನಾನು ಕರ್ನಾಟಕದಲ್ಲಿ ಡೆಪ್ಯುಟೇಷನ್ ಮೇಲೆ ಬಂದಿದ್ದೀನಿ, ಫೈವ್ ಇಯರ್ಸ್ ಡೆಪ್ಯುಟೇಷನ್ ಮೇಲೆ ಬಂದಿದ್ದೀನಿ.
Yes sir.
So ನನ್ನ ಅನುಭವ ಹೇಗಿತ್ತು ಅಂತ ಹೇಳೋದ್ರಿಂದ ಈ U P S C examination pass ಆಗೋಕ್ಕೇನು help ಆಗಲ್ಲ ಅಂತ ಅನ್ಕೋತೀನಿ. ಅಂಡ್ ಮೋರ್ ಓವರ್ ಅನುಭವ ಚೆನ್ನಾಗೇ ಇತ್ತು. It's a God's own country, ತುಂಬಾ ಚೆನ್ನಾಗಿತ್ತು.
Yes sir.
ಬಟ್ ನೀವೆಲ್ಲರೂ ಈಗ ನಾಲ್ಕೈದು ಜನ ನಾವು ಅಧಿಕಾರಿಗಳು ಬಂದು ಹೇಳೋದ್ರಿಂದ ನಮ್ಮ ಕರ್ನಾಟಕದ ಭಾಗ ಭಾಗಗಳು ಬಹಳ ಇನ್ನೂ ಮೇನ್ ಸ್ಟ್ರೀಮ್ ಟಚ್ ಆಗ್ಲಿಲ್ಲದಂತ ಕೆಲವೊಂದು ಜಾಗಗಳಿದೆ, ಅವ್ರಿಗೆಲ್ಲ ಇದು ರೀಚ್ ಆಗ್ಬೇಕು, ಅವರು ಎಕ್ಸಾಮಿನೇಷನ್ ಪಾಸ್ ಆಗಿ ಬರಬೇಕು ಅನ್ನೋದಷ್ಟೇ ನಮ್ಮ ಆಶಯ.
ಹಾ ಸರ್. ಹಾ
ಇದರಲ್ಲಿ ಬೇರೆ ಯಾವ ಇದು ಉದ್ದೇಶ ಇಲ್ಲ. ಎಕ್ಸಾಮಿನೇಷನ್ ಅಂತ ಅಷ್ಟೇ ಅಲ್ಲ, ಜೀವನನೇ ಒಂದು ಎಕ್ಸಾಮಿನೇಷನ್. ಜೀವನದಲ್ಲಿ ಸಕ್ಸಸ್ ಆದ್ರೆ ಸಾಕಿ, ನಮ್ಗೆ ಯು ಪಿ ಎಸ್ ಸಿನೇ ಮಾಡಿ ನೀವು ಮುಂದೆ ಬರಬೇಕು ಅನ್ನೋದು ಒಂದು ಭಾಗ ಅಷ್ಟೇ, ಅದು ಆಸ್ಪಿರೆಂಟ್ಸ್. ಬಟ್ ಜೀವನದಲ್ಲಿ ಹಲವಾರು ನಮ್ಮ ನಮಗೆ ಮಾಡ್ಲಿಕ್ಕೆ ಆಪರ್ಚುನಿಟೀಸ್ ಇದೆ. ಆ ಆಪರ್ಚುನಿಟೀಸ್ಗೋಸ್ಕರ ನಾವು ಹೇಗೆ ಓದಬೇಕು, ಹೇಗೆ ತಯಾರಿ ನಡ್ಸ್ಕೊಬೇಕು ಅನ್ನೋದು ಪ್ರತಿನಿತ್ಯದ ಒಂದು ಸ್ಟ್ರಗಲ್, ಅದು ಪ್ರತಿನಿತ್ಯದ ಪ್ರತಿನಿತ್ಯದ ಯುದ್ಧ.
yes sir. Yes ಸರಿ.
ಅದನ್ನ ನಾವು ಬಹಳ ಸಂತೋಷವಾಗಿ ಸ್ವೀಕರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸಕ್ಸಸ್ ಅನ್ನೋದು ಬರುತ್ತೆ. ಸಕ್ಸಸ್ ಯಾವತ್ತೂ ಒಂದಿನದಲ್ಲ. ಈ ಸಣ್ಣದಾಗ ಹುಟ್ಟಿದಾಗ ಮಗುಗೆ ಹಾಲು ಕುಡಿಯೋದೇ ಒಂದು ದೊಡ್ಡ ಸಕ್ಸಸ್.
ಹೌದು.
ಅದೇ ತರ ನಾವು ಬೆಳಿತಾ ಬೆಳಿತಾ ನಡ್ಕೊಂಡು ಹೋಗೋದೇ ದೊಡ್ಡ ಸಕ್ಸಸ್. ಅವತ್ತಿನ ದಿನಕ್ಕೆ ಅದು ಸಕ್ಸಸ್ ಆಗಿರುತ್ತೆ. ನೆಕ್ಸ್ಟ್ ಡೇ ಆದ ತಕ್ಷಣ ಆ ಹಳೆ ಸಕ್ಸಸ್ ಸಕ್ಸಸ್ ಏನಾಗ್ಬಿಡುತ್ತೆ, ನಿಮ್ಗೆ ಮಾಸ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಪ್ರತಿನಿತ್ಯದ ಜೀವನದಲ್ಲಿ, ಪ್ರತಿನಿತ್ಯದ ಹೋರಾಟದಲ್ಲಿ ಪ್ರತಿನಿತ್ಯನೂ ನಾವು ಸಕ್ಸೀಡ್ ಆಗ್ಬೇಕು. ಪ್ರತಿನಿತ್ಯ ಸಕ್ಸೀಡ್ ಆಗ್ಬೇಕು ಅಂತಂದ್ರೆ ನೀವು ಪ್ರತಿನಿತ್ಯ ಹಾರ್ಡ್ ವರ್ಕ್ ಮಾಡ್ಲೇಬೇಕು. ಹತ್ತನೇ ಕ್ಲಾಸಲ್ಲಿ ನಾನು ಫಸ್ಟ್ ರ್ಯಾಂಕ್ ಬಂದಿದ್ದೆ ಅಂತೇಳಿ ಪಿ ಯು ಸಿಲಿ ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಬರೋದಿಲ್ಲ. ಪಿ ಯು ಸಿಯಲ್ಲಿ ನಾನು ಫಸ್ಟ್ ರ್ಯಾಂಕ್ ಬಂದಿದ್ದೆ ಅಂತೇಳಿ ನೆಕ್ಸ್ಟ್ ಡಿಗ್ರಿಯಲ್ಲಿ ನಾವು ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಬರೋದಿಲ್ಲ. ಡಿಗ್ರಿಲಿ ನಾನು ಸೂಪರ್ ಮಾಡಿದ್ದೆ ಅಂತ ಲೈಫ್ ಲಾಂಗ್ ನೀವು ಜಯಿಸ್ಕೊಂತ ಇರೋಕ್ಕಾಗೋದಿಲ್ಲ. ಅಲ್ಲಿ ಜ ಲೈಫಲ್ಲಿ ಜಯ ಅನ್ನೋದು ಯಾವಾಗ್ಲೂ ಹಂತ ಹಂತವಾಗಿ ಬರ್ತಾನೆ ಇರುತ್ತೆ. ಹೊಸ ಮೆಟ್ಲುಗಳು ನಮ್ಮ ಮುಂದೆ ಇದ್ದೇ ಇರುತ್ತೆ. ಹೊಸದಾಗಿ ನಾವು ಕಷ್ಟಪಟ್ಟು ಮೇಲೆ ಹತ್ತತಾನೆ ಇರಬೇಕು. ಇಷ್ಟೇ ಜೀವನ.
ಅಂದ್ರೆ every day challenge. U P S C ನಲ್ಲೂ ಕೂಡ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರುತ್ತೆ ಪ್ಯಾಟರ್ನ್ಗಳು.
every ಹೌದು ಹೌದು.
ಆಪ್ಟಿಟ್ಯೂಡ್, ಆಟಿಟ್ಯೂಡ್ ಎರಡು ಚೇಂಜ್ ಆಗ್ತಾನೆ ಹೋಗ್ಬೇಕು ನಾವಲ್ಲಿ.
ಯಾವುದೇ ಮನುಷ್ಯನ್ಗೂ attitude is very very important. ಅಂದ್ರೆ ನಾವು ಲೈಫ್ನ ಯಾವ ತರ ಸ್ವೀಕರಿಸ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಸರ್.
ಮತ್ತೆ how do we look at the things, ನಾವು ಹೇಗೆ ಕೆಲವು ವಸ್ತುಗಳನ್ನ ನೋಡ್ತೀವಿ ಅನ್ನೋದು. ಈಗ ನಾವು ಸಾಧಾರಣವಾಗಿ ನೋಡ್ಬೇಕಾದ್ರೆ ಒಂದು ಚೇರ್, ಒಂದು ಸುಮ್ಮನೆ ಸಾದಾ ಚೇರ್ ಅಂತ ನೋಡ್ಬೋದು, ಅಥವಾ ಆ ಚೇರ್ ಯಾವ ಟೈಪ್ ಇದೆ, ವುಡ್ಡಿಂದ, ಸ್ಟೀಲಿಂದ, ಇಲ್ಲ ಯಾವ್ದಾರ ಪ್ಲಾಸ್ಟಿಕ್ ಇಂದ ಮಾಡಿರೋದ, what are the components, ಅದು ಯಾವ ತರ ಆಗುತ್ತೆ, ಅದು ಎಲ್ಲಿಂದ ಪ್ರೊಡಕ್ಷನ್ ಆಗಿ ಬರುತ್ತೆ ಅಂತ ಒಬ್ಬ ಆ ಒಂದು ಐದು ಸೆಕೆಂಡ್ ಅಲ್ಲಿ ಈ ಇಷ್ಟೆಲ್ಲ ಚಿಂತನೆಗಳನ್ನ ಮಾಡ್ಬೋದು.
ಹೌದು.
ಸೊ ಯಾರು ಈ ತರ ಪ್ರತಿಯೊಂದು ವಿಚಾರಗಳ ಚಿಂತನೆಗಳನ್ನ ಮಾಡ್ಕೋತಾ, reasoning why, what, when, how, ಈ ತರ ರೀಸನಿಂಗ್ ಮಾಡ್ಕೋತಾ ಅದನ್ನ ಕಲ್ಸ್ ಕಲ್ತ್ಕೋತಾ ಹೋಗ್ತಾರೋ ಅವ್ರದ್ದು ಎಜುಕೇಶನ್ ತುಂಬಾ ಜಾಸ್ತಿ ಒಂದು ವಾಸ್ಟ್ ನಾಲೆಡ್ಜ್ ಆಗ್ತಾ ಹೋಗುತ್ತೆ. ಅವ್ರು ಯಾವ್ದೇ ಟಾಪಿಕ್ ಎನಿ ಟೈಮ್ ಯಾರು ಎದುರುಗಡೆ ಸಿಕ್ಕರು ಅದನ್ನ ಹೇಳಲಿಕ್ಕೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಹಿಂಜರಿ ಅಂತ ಅವಶ್ಯಕತೆ ಇರಲ್ಲ. ಅಂತವ್ರು ಯಾವ್ದೇ ಸ್ಪರ್ಧಾತ್ಮಕ ಪರೀಕ್ಷೆ ಎನಿ ಟೈಮ್ ಅವ್ರಿಗೆ ಕೊಟ್ಟರು ಅವ್ರು ಆರಾಮ ಪಾಸಾಗಿ ಹೊರಗಡೆ ಬರ್ತಾರೆ.
ಓಕೆ, ಅದಕ್ಕೆ ಎವ್ರಿ ಡೇ ನಾವು ಹೊಸತನಕ್ಕೆ ಹೊಂದ್ಕೋಬೇಕು, ನಿರಂತರತೆಯಿಂದ ಮುನ್ನುಗ್ಗಬೇಕು ಅನ್ನೋದು ಸರ್ ಅವರ ಅಭಿಪ್ರಾಯ. ತುಂಬಾ ವಿಸ್ತೃತವಾಗಿ ನಿಮ್ಗೆ ಮಾಹಿತಿಗಳನ್ನ ಕೊಟ್ಟಿರುತ್ತಾರೆ.